ರೇಷನ್ ಅಕ್ಕಿ ತಿಂತಿರಾ? ಹುಷಾರ್, ಏನಿದು ಪ್ಲಾಸ್ಟಿಕ್ ಅಕ್ಕಿ, ಡೇಂಜರ್ ಅಪ್ಪೋ ಡೇಂಜರು. ವೀಕ್ಷಕರೇ, ತಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ. ಇಂದಿನ ಈ ಒಂದು ವಿಡಿಯೋದಲ್ಲಿ ರೇಷನ್ ಅಕ್ಕಿ ಕುರಿತಂತೆ ಒಂದು ಲೇಟೆಸ್ಟ್ ಇನ್ಫಾರ್ಮೇಷನನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಬಹಳ ಇಂಪಾರ್ಟೆಂಟ್ ಆದ ಇನ್ಫಾರ್ಮೇಷನ್ ಆಗಿರುತ್ತೆ. ನೀವು ರೇಷನನ್ನು ರೇಷನ್ ಅಕ್ಕಿಯನ್ನು ತೆಗೆದುಕೊಳ್ಳುವುದಿಲ್ಲ ಹಾಗಿದ್ದಲ್ಲಿ ಬೇರೆಯವರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, because it's an very important ಆದ ಇನ್ಫಾರ್ಮೇಷನ್ ಆಗಿರುತ್ತೆ ಇದು ರೇಷನ್ ಅಕ್ಕಿ ಕುರಿತಂತೆ. ವೀಕ್ಷಕರೇ, ಡೇ ಬೈ ಡೇ ನೋಡ್ತಿರ್ಬೋದು ನೀವು, ಫುಡ್ ಡಿಪಾರ್ಟ್ಮೆಂಟ್ಸ್ಗಳಿಗೆ ರೇಷನ್ ಫಲಾನುಭವಿಗಳು ಲೆಟ್ರನ್ನು ಬರಿತಾ ಇದ್ದಾರೆ. ರೇಷನ್ನಿಂದ ಬರುವ ಅಕ್ಕಿಯಲ್ಲಿ ಪ್ಲಾಸ್ಟಿಕ್ ಅಕ್ಕಿ ಇದೆ ಅನ್ನೋದರ ಬಗ್ಗೆ ಲೆಟ್ರಲ್ಲಿ ಮೆನ್ಷನ್ ಮಾಡಿ ಫುಡ್ ಡಿಪಾರ್ಟ್ಮೆಂಟ್ಸ್ಗಳಿಗೆ ಸಬ್ಮಿಟ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಏನಿದೆ ಆ್ಯಕ್ಚುಲಿ ಆ ಒಂದು ಇನ್ಫಾರ್ಮೇಷನ್, ಏನು ರೇಷನ್ ಅಕ್ಕಿಯಲ್ಲಿ ಪ್ಲಾಸ್ಟಿಕ್ ಅಕ್ಕಿಯನ್ನು ಆ್ಯಡ್ ಮಾಡ್ತಾ ಇದ್ದಾರಾ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ಸೊ ಹಾಗಾಗಿ ವಿಡಿಯೋನ ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ರೇಷನ್ ಅಕ್ಕಿಯಲ್ಲಿ ಬಹಳಷ್ಟು ಫಲಾನುಭವಿಗಳು ನೀರಿನಲ್ಲಿ ಅಕ್ಕಿನ ಅಕ್ಕಿ ಹಾಕಿದಾಗ ಮೇಲೆ ಕೆಲವು ಅಕ್ಕಿ ಕಣಗಳು ಬಂದು ತೇಲ್ತಾ ಇವೆ. ಸೊ ಹಾಗಾಗಿ ಆ ಒಂದು ಅಕ್ಕಿ ಪ್ಲಾಸ್ಟಿಕ್ ಅಕ್ಕಿ ಇರ್ಬೋದು ಅನ್ನೋದರ ಬಗ್ಗೆ ಸಂಶಯ ಇದ್ದು ಫುಡ್ ಡಿಪಾರ್ಟ್ಮೆಂಟ್ಸ್ಗಳಿಗೆ ಲೆಟರ್ನ ಬರೀತಾ ಇದ್ದಾರೆ. ಸೊ ಹಾಗಾಗಿ ತಮ್ಗೆ ಗೊತ್ತಿದೆ ಪ್ಲಾಸ್ಟಿಕ್ ಎಷ್ಟು ಡೇಂಜರ್ ಇದೆ ಹ್ಯೂಮನ್ ಲೈಫ್ಗೆ ಅಂತ. ಸೊ ಹಾಗಾಗಿ ಪ್ಲಾಸ್ಟಿಕ್ ತಿಂತಾ ಇದ್ದೀವಾ ಅನ್ನೋದರ ಥರ ಒಂದು ಶಾಕ್ ಇರುತ್ತೆ. ಸೊ ಹಾಗಾಗಿ ರೇಷನ್ ಅಕ್ಕಿ ಬಗ್ಗೆ ಇಲ್ಲಿದೆ ಸಂಪೂರ್ಣ ವಿವರ. ಆ್ಯಕ್ಚುಲಿ ಫುಡ್ ಡಿಪಾರ್ಟ್ಮೆಂಟ್ನವರಿಗೆ ಆ ಒಂದು ಲೆಟ್ರನ್ನು ಫಲಾನುಭವಿಗಳು ಸಬ್ಮಿಟ್ ಮಾಡಿದಾಗ ಫುಡ್ ಡಿಪಾರ್ಟ್ಮೆಂಟ್ ಅವರು ನೀಡಿರುವ ಉತ್ತರ, ರೇಷನ್ ಅಕ್ಕಿಯಲ್ಲಿ ಯಾವುದೇ ಥರ ಪ್ಲಾಸ್ಟಿಕ್ ಅಕ್ಕಿ ಇರುವುದಿಲ್ಲ. ಆ ಒಂದು ಅಕ್ಕಿಯ ಹೆಸರು ಪ್ಲಾಸ್ಟಿಕ್ ಅಕ್ಕಿ ಏಕೆ ಕೊಟ್ಟಿದ್ದಾರೆ ಅನ್ನೋದರ ಅನ್ನೋದಾದರೆ, ಸೊ ರೇಷನ್ ಅಕ್ಕಿಯಲ್ಲಿ ಕೆಲವೊಂದು ಅಕ್ಕಿಯನ್ನು ಆ್ಯಡ್ ಮಾಡ್ತಾ ಇದ್ದಾರೆ. ಆ ಒಂದು ಅಕ್ಕಿ ಕಣಗಳು ಆ್ಯಡ್ ಮಾಡುವುದರಿಂದ ಅದರಲ್ಲಿರುವ ವಿಟಾಮಿನ್ಸ್, ಓಕೆ, ಕೆಲವೊಂದು ನ್ಯೂಟ್ರಿಷನ್ಸ್ ಇರುವ ಕಾರಣದಿಂದ ಅಂತಹ ಅಕ್ಕಿ ಕಣಗಳನ್ನು ರೇಷನ್ ಅಕ್ಕಿಗಳಲ್ಲಿ ಆ್ಯಡ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಬಹಳಷ್ಟು ಫಲಾನುಭವಿಗಳು ಕೇಳ್ತಾ ಇದ್ದರು ಈ ಒಂದು ಇನ್ಫಾರ್ಮೇಷನ್. ಸೊ ಹಾಗಾಗಿ ರೇಷನ್ ಅಕ್ಕಿಯಲ್ಲಿ ಯಾವುದೇ ಥರ ಪ್ಲಾಸ್ಟಿಕ್ ಕಣಗಳನ್ನು ಆ್ಯಡ್ ಮಾಡ್ತಾ ಇಲ್ಲ, ಯಾವುದೇ ಪ್ಲಾಸ್ಟಿಕ್ ಅಕ್ಕಿ ಇರುವುದಿಲ್ಲ. ಓಕೆ, ಸೊ ಅದು ವಿಟಾಮಿನ್ ವಿಟಾಮಿನ್ ಮತ್ತು ಪ್ರೋಟೀನ್ ನ್ಯೂಟ್ರಿಷನ್ಗೋಸ್ಕರ ಆ ಥರ ಒಂದು ಅಕ್ಕಿಯನ್ನು ಆ್ಯಡ್ ಮಾಡ್ತಾ ಇದ್ದಾರೆ ರೇಷನ್ನಲ್ಲಿ. ಸೊ ಹ್ಯೂಮನ್ ಹೆಲ್ತ್ ಸರಿಯಾಗಿರಬೇಕು ಅಂತ. ಸೊ ಹಾಗಾಗಿ ಆ ಒಂದು ಅಕ್ಕಿ ಡೇಂಜರ್ ಇರುವುದಿಲ್ಲ. ಇದೇ ಒಂದು ಲೇಟೆಸ್ಟ್ ಇನ್ಫಾರ್ಮೇಷನನ್ನು ತಮ್ಮೊಂದಿಗೆ ಶೇರ್ ಮಾಡಿದ್ದೇನೆ. ಇದೇ ಥರ ಎಲ್ಲ ಅಪ್ಡೇಟ್ಗೋಸ್ಕರ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್.